ಸ್ವಂತ ಮನೆಯನ್ನು ಕಟ್ಟುವ ಯೋಗ ಬರಬೇಕೆಂದರೆ ಏನು ಮಾಡಬೇಕು ಗೊತ್ತೇ? ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಿರಿಯರು ಹೇಳುವ ಪ್ರಕಾರ ಮದುವೆ ಮಾಡುವುದು ಹಾಗೂ ಮನೆಯನ್ನು ಕಟ್ಟುವುದು ಈ ಎರಡೂ ಕೆಲಸವನ್ನು ಮಾಡಿದರೆ ಜೀವನ ಸಂಪೂರ್ಣವಾಗುತ್ತದೆ. ಏಕೆಂದರೆ ಈ ಎರಡೂ ಕೆಲಸವು ಅಷ್ಟು ಸುಲಭವಾಗಿ ಆಗುವುದಿಲ್ಲ. ಕೆಲವೊಂದು ಬಾರಿ ಮನೆಯನ್ನು ಕಟ್ಟಬೇಕಾದರೆ ಹಲವಾರು ಅಡ್ಡಿ ಆತಂಕಗಳು ಎದುರಾಗುತ್ತದೆ. ಹಾಗಾದರೆ ಮನೆಯನ್ನು ಕಟ್ಟಬೇಕಾದರೆ ಬರುವ ಅಡ್ಡಿ ಆತಂಕಗಳನ್ನು ಯಾವ ರೀತಿ ನಿವಾರಣೆ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಮನೆಯನ್ನು ಕಟ್ಟುವುದಕ್ಕೆ ಹಲವಾರು ತೊಂದರೆಗಳು ಎದುರಾಗುತ್ತಿದ್ದರೆ ಮಂಗಳವಾರದ ದಿನ ಅರಳಿ ಮರದ ಹತ್ತಿರ ಹೋಗಿ ಅರಿಶಿಣ ಕುಂಕುಮವನ್ನು ಹಾಕಿರುವಂತಹ ಹಾಲನ್ನು ಅರಳಿ ಮರಕ್ಕೆ ಹಾಕಬೇಕು. ಇದರ ಜೊತೆಗೆ ಅರಳಿ ಮರಕ್ಕೆ ಎರಡು ಪ್ರದಕ್ಷಿಣೆಯನ್ನು ಹಾಕಿ ಬರುವುದರಿಂದ ಮನೆಯನ್ನು ಕಟ್ಟಬೇಕಾದರೆ ಬರುವ ಅಡ್ಡಿ ಆತಂಕಗಳು ನಿವಾರಣೆಯಾಗುತ್ತದೆ. ಒಂದು ವೇಳೆ ಬಾಡಿಗೆ ಮನೆಯಲ್ಲಿದ್ದು ಸ್ವಂತ ಮನೆಯನ್ನು ಕಟ್ಟಿಕೊಳ್ಳಬೇಕು ಎಂಬ ಆಸೆ ಇದ್ದು ಆ ಆಸೆ ಸಂಪೂರ್ಣವಾಗುತ್ತಿಲ್ಲ ಎಂದರೆ ಬಾಡಿಗೆ ಮನೆಯಲ್ಲಿ ಇರುವವರು ಕೆಂಪು ವಸ್ತ್ರಕ್ಕೆ ನವಧಾನ್ಯವನ್ನು ಕೆಂಪು ಬಟ್ಟೆಗೆ ಹಾಕಿ ನಂತರ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಬೇಕು. ಬಾಡಿಗೆ ಮನೆಯಲ್ಲಿ ಇರುವವರು ಈ ಉಪಾಯವನ್ನು ಮಾಡಿದರೆ ನವಗ್ರಹಗಳ ಅನುಗ್ರಹದಿಂದ ಸ್ವಂತ ಮನೆ ಕಟ್ಟುವ ಯೋಗ ಫಲಗಳು ದೊರೆಯುತ್ತದೆ. ಒಂದು ವೇಳೆ ಮನೆಯನ್ನು ಕಟ್ಟುವುದಕ್ಕೆ ಬೇಕಾಗುವ ಹಣ ಇದ್ದರೂ ಸ್ವಂತ ಮನೆಯನ್ನು ಕಟ್ಟಲು ಆಗುತ್ತಿಲ್ಲ ಎಂದರೆ ಸೋಮವಾರದ ದಿನ ರಾಹುಕಾಲದ ಸಮಯದಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಿ ಬಿಲ್ಪತ್ರೆಯಿಂದ ಅರ್ಚನೆಯನ್ನು ಮಾಡಿಸಬೇಕು. ಇದಾದ ನಂತರ ಕಾಲಭೈರವೇಶ್ವರನ ಮುಂದೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಬರಬೇಕು. ಈ ರೀತಿಯಾಗಿ ಹನ್ನೊಂದು ಸೋಮವಾರಗಳ ಕಾಲ ಮಾಡಿದರೆ ಹೊಸ ಮನೆ ಕಟ್ಟಿ ಹೊಸ ಮನೆಗೆ ಹೋಗುವ ಯೋಗವು ಕೂಡಿ ಬರುತ್ತದೆ.
ಒಂದು ವೇಳೆ ಮನೆಯನ್ನು ಕಟ್ಟಬೇಕಾದರೆ ಇದಿ ಬಾಧೆಗಳು ಉಂಟಾಗುತ್ತಾ ಹೋದರೆ ಆ ಸಂದರ್ಭದಲ್ಲಿ ನಮ್ಮ ಜನ್ಮ ನಕ್ಷತ್ರದ ದಿನ ಎಳ್ಳೆಣ್ಣೆಯನ್ನು ದಾನವಾಗಿ ನೀಡಬೇಕು. ಈ ರೀತಿ ಮಾಡಿದರೆ ಇದಿ ಬಾಧೆ ಸಮಸ್ಯೆ ನಿವಾರಣೆ ಆಗುತ್ತದೆ. ಈ ಮಾಹಿತಿ ನಿಮಗಿಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀವಿ ನೋಡ್ತಿದ್ರೆ please subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. I can I will Kannada channel. Thank you. Thanks for watching.